ಧರ್ಮವೆಂದರೆ ಬದುಕಿನ ಒಂದು ಬೆಳಕು. ಆ ಧರ್ಮವನ್ನು ನಾವು ಬೆಳಕಾಗಿ ಉಪಯೋಗಿಸಬೇಕೇ ಹೊರತು ಬೆಂಕಿಯಾಗಿ ಅಲ್ಲ ಎಂದು ಅರಮೇರಿ ಕಳಂಚೇರಿ ಮಠದ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ಹೇಳಿದರು. ನಾಪೋಕ್ಲು ಬಳಿಯ ಚೆರಿಯಪರಂಬು ದರ್ಗಾದ ವಾರ್ಷಿಕ ಉರೂಸ್ ಸಮಾರಂಭದ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಯಾವ ಧರ್ಮವೂ ಹಿಂಸೆಯನ್ನು ಬೋಧನೆ ಮಾಡುವುದಿಲ್ಲ. ಎಲ್ಲ ಧರ್ಮಗಳ ಮೂಲ ಧ್ಯೇಯ ಸಕಲ ಜೀವಾತ್ಮರಿಗೆ ಒಳಿತಾಗಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎಂದಾಗಿದೆ ಎಂದರು.
ಮತ್ತು ಬಹಿರಂಗದ ಯಾಕೆಂತ ಹೇಳಿದ್ರೆ, ನಾನು ಮಾತನಾಡುವಂತಹ ಮಾತುಗಳೇನಿದೆ ಅದು ನನ್ನ ಹೃದಯದ ಭಾಷೆ ಆಗಬೇಕು. ಆ ಹೃದಯದ ಭಾಷೆ ಆಗದೇನೆ ಕೇವಲ ತೋರ್ಪಡಿಕೆಯ ಮಾತುಗಳಾದರೆ ನನ್ನ ಅಂತರಂಗ ಶುದ್ಧ ಇಲ್ಲ ಅಂತ. ಎಲ್ಲಿ ನಮಗೆ ಜಗಳಗಳು ಶುರು ಆಗುತ್ತೆ, ಎಲ್ಲಿ ಭಿನ್ನ ಅಭಿಪ್ರಾಯಗಳು ಪ್ರಾರಂಭ ಆಗುತ್ತೆ ಅಂದ್ರೆ, ಯಾವುದೇ ಧರ್ಮವೂ ಸಹ ಹಿಂಸೆಯನ್ನು ಬೋಧನೆ ಮಾಡೋದಿಲ್ಲ. ಎಲ್ಲ ಧರ್ಮಗಳ ಮೂಲ ಧ್ಯೇಯ ಏನಪ್ಪಾ ಅಂದ್ರೆ ಸಕಲ ಜೀವಾತ್ಮರಿಗೆ ಒಳಿತಾಗಬೇಕು, ಎಲ್ಲರೂ ಒಳ್ಳೆಯ ಸಮಾಜವನ್ನು ಕಟ್ಟಬೇಕು, ಎಲ್ಲರೂ ಒಳ್ಳೆಯ ಪ್ರಪಂಚವನ್ನು ಕಟ್ಟಬೇಕು. ಅದರ ಜೊತೆಗೆ ನಮ್ಮ ಬದುಕನ್ನ ನಾವು ಹೇಗೆ ರೂಢಿಸ್ಕೊಳ್ಬೇಕು ಅನ್ನುವಂಥದ್ದಕ್ಕೆ ಧರ್ಮಗಳು ಒಂದು ರೀತಿಯಾಗಿರ್ತಕ್ಕಂತಹ ಕೈಪಿಡಿ ಇದ್ದ ಹಾಗೆ. ಆದ್ರೆ ಇವತ್ತು ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಧರ್ಮ ಅಂದ್ರೆ ಒಂದು ಬೆಳಕು. ಯಾವುದೇ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಎಲ್ಲ ಮಹನೀಯರುಗಳು ಅತ್ಯಂತವಾಗಿರ್ತಕ್ಕಂಥ ಉತ್ಕೃಷ್ಟವಾಗಿರ್ತಕ್ಕಂಥ ಜೀವನ ಮೌಲ್ಯವನ್ನ ನಮಗೆ ತಂದು ಕೊಟ್ಟಿದ್ದಾರೆ. ಧರ್ಮ.
ನಾಪೋಕ್ಲು ಸೆಂಟ್ ಮೇರಿ ಚರ್ಚ್ನ ಫಾದರ್ ಜ್ಞಾನಪ್ರಕಾಶ್ ಮಾತನಾಡಿ, ಮನುಷ್ಯ ಯಾವಾಗ ಮನುಷ್ಯತ್ವವನ್ನೇ ಕಳೆದುಕೊಳ್ಳುತ್ತಾನೋ ಆವಾಗ ಮಾತ್ರ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಗೆ ಕಾರಣವಾಗುತ್ತದೆ. ನಾವ್ಯಾರು ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗುವವರೆಗೂ ಬದುಕುವುದಿಲ್ಲ. ಮೂರು ದಿನದ ಜೀವನದಲ್ಲಿ ಒಳ್ಳೆಯ ಮನುಷ್ಯನಾಗಿ ಮಾನವನಾಗಿ ನಾವೆಲ್ಲರೂ ಬದುಕಬೇಕಾಗಿದೆ ಎಂದರು.
ಕೆಲವು ಘಟನೆಗಳಾಗಿರಬಹುದು. ಪ್ರತಿದಿನ ಕೊಲೆ, ಮೋಸ, ದರೋಡೆ, ವ್ಯಭಿಚಾರ ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಪ್ರಪಂಚ ಯಾವ ಕಡೆ ಹೋಗ್ತಾ ಇದೆ ಅನ್ನುವುದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ನಾವು ತಿಳಿದುಕೊಳ್ಳಿಕ್ಕೆ ಒಳ್ಳೊಳ್ಳೆ ಪುಸ್ತಕಗಳಿದ್ದಾವೆ, ಹಿರಿಯರಿದ್ದಾರೆ, ನೂರಾರು ಧರ್ಮಗಳು ಈ ಭೂಮಿಯ ಮೇಲೆ ಇದ್ದಾವೆ. ಇವೆಲ್ಲವೂ ಸಹ ಇದ್ದರೂ ಇನ್ನೂ ಸಹ ಮನುಷ್ಯ ಕತ್ತಲೆಯಿಂದ ಬೆಳಕಿಗೆ ಬರದೆ ಬೆಳಕಿನಿಂದ ಕತ್ತಲೆ ಕಡೆಯೇ ಹೋಗುತ್ತಾ ಇದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಬೆಳೆಗಾರರಾದ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಿರಾಜುದ್ದೀನ್ ಸಕಾಫಿ ಕನ್ಯಾನ ಮುಖ್ಯಪ್ರಭಾ ಪ್ರಭಾಷಣ ಮಾಡಿದರು. ಕೊಡಗು ಜಿಲ್ಲಾ ನಾಹಿಬ್ ಕಾಜಿಗಳಾದ ಅಬ್ದುಲ್ ಫೈಜಿ ಎಡಪಾಲ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಮುಸಲ್ಮಾನ ಯಾರಾಗಿದ್ದಾರೆ ಪ್ರವಾದಿ ವರ್ಯರೇ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ ಮುಸ್ಲಿಂ ಮನ್ ಸಲಿಮನ್ ನಾಸು ಮಿನ್ ಲಿಸಾನಿಹಿ ವ ಯದಿಹಿ. ಯಾರ ಕೈಯಿಂದ ಇನ್ನೊಬ್ಬನಿಗೆ ತೊಂದರೆ ಇಲ್ಲೋ ಆತ ಮುಸ್ಲಿಂ. ಯಾರ ನಾಲಗೆಯಿಂದ ಇನ್ನೊಬ್ಬನಿಗೆ ತೊಂದರೆ ಇಲ್ಲೋ ಆತ ಮುಸ್ಲಿಂ. ಯಾರ ಕಾಲುಗಳಿಂದ ಇನ್ನೊಬ್ಬನಿಗೆ ತೊಂದರೆ ಇಲ್ಲೋ ಆತ ನೈಜ ಮುಸ್ಲಿಂ. ಯಾರ ಅಧಿಕಾರದಿಂದ ಇನ್ನೊಬ್ಬನಿಗೆ ತೊಂದರೆಯಾಗುವುದಿಲ್ಲವೋ ಆತ ಮುಸ್ಲಿಂ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಸಾರುವ ಮೂಲಕ ಒಬ್ಬ ಮನುಷ್ಯನಲ್ಲಿರಬೇಕಾದಂತಹ ಇನ್ನೊಬ್ಬ ಮನುಷ್ಯನೊಂದಿಗಿರುವಂತಹ ಗೌರವದ ಬಗ್ಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ಇಸ್ಲಾಂ ಎನ್ನುವುದು ಕೇವಲ ನಮಾಜ್ ಮತ್ತು ರೋಜಗಳನ್ನು ಕಲಿಸುವಂತಹ ಧರ್ಮವಲ್ಲ, ಅತ್ಯಂತ ಸುಂದರವಾದ ಜೀವನ ಶೈಲಿಯನ್ನು ಕಲಿಸುವಂತಹ ಒಂದು ಪ್ರತ್ಯಯ ಶಾಸ್ತ್ರವಾಗಿ ಇವತ್ತು ಇಸ್ಲಾಂ ಧರ್ಮ ಇದೆ. ಅದರ ಅತ್ಯಂತ ಪ್ರಮುಖವಾದ ಆರಾಧನೆ ನಮಾಜ್ ಆಗಿದೆ. ಇನ್ನ ಸಲಾತ ತನ್ಹಾ ಅನಿಲ್ ಫಹ್ಶಾ ವಲ್ ಮುನ್ಕರ್. ಯಾವತ್ತು ಕೂಡ ನಮಾಜ್ ಎನ್ನುವುದು ಕೆಡುಕುಗಳಿಂದ ಮನುಷ್ಯನನ್ನು ತಡೆಯುತ್ತದೆ. ಕೆಡುಕುಗಳಿಗೆ ಯಾವತ್ತೂ ಕೂಡ ಪ್ರೋತ್ಸಾಹ ಕೊಡುವುದಿಲ್ಲ. ಎಲ್ಲ ಕೆಡುಕುಗಳಿಂದಲೂ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಗಣ್ಯ ವ್ಯಕ್ತಿಗಳನ್ನು ಚೆರಿಯಪರಂಬು ಜಮಾಅತ್ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
താഴെ ಬಿಡು ಸಿರೇನೆ, ನನಗೆ ಕೈ വെച്ചു അത് കൊണ്ട് ആയിട്ടില്ല ആയിട്ടില്ല, ഇങ്ങോട്ട് നോക്ക്,
ಧನ್ಯವಾದ.
ഇങ്ങോട്ട് നോക്ക് സിറാജ്, അടുത്തടുത്ത് നിൽക്ക് സിറാജ്, നോക്ക് സാർ. നിങ്ങൾ ദൂരെ ദൂരെ നിന്ന് എങ്ങനെ സിറാജ് കാണുന്നില്ല, കവറായി പോന്നു.
ಹಾಜಿರವರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು.
നിസാം അഡ്ഡായി പോന്നു കറ.
ಧನ್ಯವಾದ. ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಜಿ ಅಧ್ಯಕ್ಷರಾದಂತಹ ಅಬ್ದುಲ್ ರೆಹಮಾನ್ ಹಾಜಿ, ಅದೇ ರೀತಿ ಹಮ್ಜಾ ಹಾಜಿ, ದಯವಿಟ್ಟು.
ಲಡ್ಡಾಯಿಪೊಂದು.
ಜಮಾಅತ್ ಅಧ್ಯಕ್ಷ ಪರವಂಡ ಜುಬೈರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಕಾರ್ಯದರ್ಶಿ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ಎ ಹಂಸ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಮಾಜಿ ಅಧ್ಯಕ್ಷ ಪಿಎ ಹನೀಫ್ ಮತ್ತಿತರರು ಉಪಸ್ಥಿತರಿದ್ದರು.
നമ്മുടെ ഇന്നത്തെ പരിപാടി കഥാ നമ്മുടെ സദസ്സിൽ വന്നിരുന്ന് സഹകരിക്കണമെന്ന് അറിയിക്കുന്നു. അള്ളാഹുവിൻ്റെ മഹാന്മാരായ ഔലിയാക്കൾ നമ്മുടെ നാട്ടിൻ്റെ വെളിച്ചമാണ്. നൂറ്റാണ്ടുകൾക്ക് മുമ്പ് മഹാനായ ഷഹീദ് അബ്ദുറഹ്മാൻ വലിയുല്ലാഹി ഖദ്ദസല്ലാഹു തആല സിറഹുൽ അസീസ്, അതേപോലെ തന്നെ തൊട്ടടുത്ത് അന്ത്യവിശ്രമം കൊള്ളുന്ന മഹാ